ಕ್ಷಣಮಾತ್ರದಲ್ಲಿ ಕೋಲಾಹಲ ಸೃಷ್ಟಿಸಿದ ನಗರಸಭೆಯ ತುರ್ತು ಸಭೆ.
ಅಂತ ಹೇಳಿ ಪರ್ಸೆಂಟೇಜ್ ನಾವು ತಗೊಳ್ಳಿ, ಅವ್ರಿಗೆ ನಾವು ಬೆಂಬಲ ಕೊಡ್ತೀವಿ ಅಂತ ಹೇಳಿ ನಾವು ನೇರವಾಗಿ ಸಾರ್ವಜನಿಕ ಹಣವನ್ನ ಲೂಟಿ ಮಾಡ್ತಾ ಇದ್ದಾರೆ ಅಂತ ಒಪ್ಕೊಳ್ಳಿ. ಕಂಟ್ರಾಕ್ಟ್
chikkamagaluru ನಗರಸಭೆಯಲ್ಲಿ ಏರ್ಪಡಿಸಲಾಗಿದ್ದ ತುರ್ತು ಸಭೆಯಲ್ಲಿ ಕಾಂಗ್ರೆಸ್ ಸದಸ್ಯರು ಲೂಟಿ ಲೂಟಿ ಎಂದು ಕೂಗುತ್ತಾ ಸಭೆಯನ್ನು ಬಹಿಷ್ಕರಿಸಿದರು.
ನಿಂತು ಡಾಕ್ಯುಮೆಂಟ್ ನೀವೇ ತೋರಿಸ್ಕೊಡಿ, ನೀಟಾಗಿದೆ ಅಂತ ಹೇಳೋದಕ್ಕೆ. ಮಾನ್ಯ ಗೌರವಾನ್ವಿತ ಸದಸ್ಯರು, ನೀಟಾಗಿ ಕೆಲಸ ಕಾಮಗಾರಿ ಆಗಿರೋದಕ್ಕೆ ನಿಂತು ನೀವೇ ಎಲ್ಲದೂ ತೋರಿಸ್ಕೊಡಿ.
ಮಾನ್ಯ ಸದಸ್ಯರು, ಮತ್ತೆ ಮಾಡಿದ್ರೆ ನೋಡಿದ್ರೆ ಮತ್ತೆ ಮಾಡಿದ್ರೆ ಅಂತ ಕ್ಲಾರಿಟಿ ಕೊಡಿ. ಅಲ್ಲ, ಉತ್ತರ ಕೊಟ್ಟಿಲ್ಲ ಅಂದ್ರೆ ಮೀಟಿಂಗ್ ಮಾಡಕ್ ಬಿಡಲ್ಲ, ನಿಮಗೆ ಹೋಗೋಕ್ಕೂ ಬಿಡಲ್ಲ. ಇವತ್ತು ನೀವು ಅತ್ಯಂತ ತಯಾರಿಯಾಗಿ ನಿಲ್ಲೋದು ಬೇಡ, ಉತ್ತರ ಕೊಡಿ. ನಾವು
ನಗರದಲ್ಲಿ ಗುಂಡಿಗಳನ್ನು ಮುಚ್ಚಲು 50 ಲಕ್ಷ ರೂಪಾಯಿಯ ಟೆಂಡರ್ ಕರೆದಿದ್ದು, ಇದರಲ್ಲಿ ಭಾರೀ ಅವ್ಯವಹಾರ ಹಾಗೂ ನಗರದಲ್ಲಿ ಕಳಪೆ ಕಾಮಗಾರಿ ನಡೆದಿದ್ದು, ಲಕ್ಷಾಂತರ ಹಣ ಲೂಟಿ ಮಾಡಲಾಗಿದೆ ಎಂದು ನಗರಸಭೆಯ ವಿರೋಧ ಪಕ್ಷದ ನಾಯಕ ಮುನೀರ್ ಆರೋಪಿಸಿದರು.
ಲೂಟಿ, ರಸ್ತೆ ನೋಡಿದ್ರೆ ಲೂಟಿ, ನಗರಸಭೆ.
ಯಾಕಪ್ಪ ವಿವೇಕಾನಂದ ಸ್ಟ್ಯಾಚ್ಯೂನೇ ಕಳೆದೋಗಿ
ಅಲ್ಲ, ಅದ್ಯಾವ್ದೋ ಬಸವನಹಳ್ಳಿ ಕೆರೆಯಲ್ಲಿ ಸ್ವಾಮಿ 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 ವಿವೇಕಾನಂದ ಸ್ಟ್ಯಾಚು ಇರ್ರಿ.
ಚಿಕ್ಕಮಗಳೂರಲ್ಲಿ ವಿವೇಕಾನಂದ ಸ್ಟ್ಯಾಚ್ಯೂನೇ ಕಳೆದಾಕ್ಬಿಟ್ರೆ ಹೇಳ್ತೀನಿ, ಅದಕ್ಕೂ ನಾವೇ ಸ್ಟ್ರೈಕ್ ಮಾಡುದು. ಚಿಕ್ಕಮಗಳೂರಲ್ಲಿ ಪಾಪ ವಿಕಾರಾನಂದನ ಸ್ಟ್ಯಾಚ್ಯೂನೇ ಕಳೆದ
ಬಸವನಹಳ್ಳಿ ಕೆರೆದು ಸ್ವಾಮಿ ಸ್ವಾಮಿ ವಿವೇಕಾನಂದ ಅವ್ರದ್ದು ಬಸವನಹಳ್ಳಿ ಕೆರೆಯಲ್ಲಿ ರಾತ್ರಿ
19 ವರ್ಷದಲ್ಲಿ ಏನಾದ್ರು ಮಾನವ ಮರ್ಯಾದೆ ಇದ್ದಿದ್ರೆ ವಿವೇಕಾನಂದ ಸ್ಟ್ಯಾಚ್ಯೂ ಕಳೆದೋಗದ, ಕೆರೆ ಮತ್ತೆ ನೆಲಸಮ ಆಗದ. ಇದು.
ನೋಡಿ ಮಾತಾಡಿ, ಅದೇ ಕೇಳ್ತಾ ಇದ್ದೀನಿ. ಬಸವನಹಳ್ಳಿ ಕೆರೆಯಲ್ಲಿ ತಡೀರಿ ಬಂದಿರಕ್ಕ ಸ್ವಾಮಿ ವಿವೇಕಾನಂದ ಸ್ಟ್ಯಾಚು ಇತ್ತಲ್ಲ, ರಾತ್ರಿ ಮಾಡ್ಬೇಕಾದ್ರೆ ಬೆಳಿಗ್ಗೆ ಇರಲಿಲ್ಲ, ಅದು ಗೊತ್ತಾ? ಗಮನದಲ್ಲಿ ಇದೆಯಾ? ಅವತ್ತು ನಗರಸಭಾ ಸದಸ್ಯರ ಗಮನದಲ್ಲಿ ಇತ್ತ ಅದು?
ಸಭೆಯಲ್ಲಿ ಬಿಜೆಪಿ ಸದಸ್ಯ ಮಧುರಾಜ್ ಅರಸ್ ಮತ್ತು ಕಾಂಗ್ರೆಸ್ನ ಮುನೀರ್ ನಡುವೆ ಮಾತಿನ ಚಕಮಕಿ ಏರ್ಪಟ್ಟು ಕಾಂಗ್ರೆಸ್ ಸದಸ್ಯರು ಸಭೆಯಿಂದ ಹೊರನಡೆದರು.
19 ವರ್ಷದ್ದು ಮಾತಾಡ್ತಾ ಇದ್ದಾರೆ ಸಾರ್ವಜನಿಕರು. ಸಾರ್ವಜನಿಕರು 19 ವರ್ಷದ್ದು ಮಾತಾಡ್ತಾ ಇದ್ದಾರೆ, ಒಂದ್ ವರ್ಷದ್ದಲ್ಲ. ಅದನ್ನು ಗಮನಿಸ್ತಾಳಿ, ಅದನ್ನು ಗಮನಿಸ್ತಾಳ್ರಿ. ಯಾರ್ಯಾರು ಎಷ್ಟೆಷ್ಟು ತಿಂದಿದ್ದೀರಾ 19 ವರ್ಷದಿಂದ?
ಸದಸ್ಯರು ಮಧುಕುಮಾರ್ ಅವರೇ, ಒಂದ್ ನಿಮಿಷ ಕೇಳ್ತೀರಾ? ಅಧ್ಯಕ್ಷರೇ, ಅಧ್ಯಕ್ಷರೇ,
19 ವರ್ಷದಿಂದ ಲೂಟಿ ಆಗಿರೋದನ್ನ ಫಸ್ಟ್ ಮಾತಾಡಿ. ಬರೀ 19 ವರ್ಷದಿಂದ ಗುಂಡಿ ಕೊಟ್ಟರು ಮಾಡಿಟ್ಟಿದ್ದೀರಲ್ಲ, ಅದ್ ಮುಚ್ಚಕ್ ಆಗ್ತಾ ಇಲ್ಲ ನಮ್ ಕೈಲಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಒಂದ್ ನಿಮಿಷ.
ಇದು ಕಳಪೆ ಕಾಮಗಾರಿ, ಲೂಟಿ, ಅದು ಇದು ಅಂತ ಹೇಳ್ತೀರಲ್ಲ, ಅದನ್ನ ಡಿಸೈಡ್ ಮಾಡೋದು ಯಾರು? ಯಾರು ಮಾಡೋದು? ಅಲ್ಲ, ಒಂದ್ ನಿಮಿಷ, ಡಿಸೈಡ್ ಮಾಡೋದು DC ಅವ್ರು ಕೊಡ್ತಾರ, ಅಧಿಕಾರಿಗಳು ಕೊಡ್ತಾರ, ಅದೇನಿದೆ ಅವ್ರು ಹೇಳ್ತಿರೋದು ನೀವು ಒಂದು ಇದು ಮಾಡ್ಕೊಳ್ಳಿ, ಮುಂದೆ ಕಳ್ಸೋದು ಕಳ್ಸಿ, ಅದೇನಿದೆ ಡಿಸೈಡ್ ಮಾಡ್ತಾರೆ. ಅದು ಬಿಟ್ಟು ಈಗ ಅದೇ ಪಾಯಿಂಟ್ ಇಟ್ಕೊಂಡು ಕೂರೋದಲ್ಲ. ಈಗ ಕರೆದಿದ್ದೀರಾ, ಎಲ್ಲರೂ ಬಂದಿದ್ದೀವಿ, ಈಗ ಮೀಟಿಂಗ್ ಏನಿದೆ ಇದ್ ಮಾಡಿ. ಅವ್ರು ಹೇಳ್ತಿರೋದು ಕರೆಕ್ಟು, ನಾನು ತಪ್ಪು ಅಲ್ಲ. ಕಳ್ಸಿ, ನೀವೇನ್ ಕಳಿಸ್ಬೇಕು ಮಾಡಿ.
ಇಬ್ಬರು ನಾನು ಮನೆ ಕೇಳಿಲ್ಲ, ಸಾರ್ವಜನಿಕರ ಪರವಾಗಿ ಕೇಳ್ತಾ ಇದ್ದೀನಿ.
ನಾನೇನ್ ಹೇಳ್ತಿರೋದು, ನಾನ್ ಹೇಳ್ತಿರೋದು ಡಿಸೈಡ್ ಮಾಡ್ಲಿ.
ನಮ್ಮ ಅಪ್ಪನ ಮನೆ ಕೇಳಿಲ್ಲ. ಸಾರ್ವಜನಿಕರ ದುಡ್ಡು ಸಾರ್ವಜನಿಕ ಉತ್ತರ ಕೊಡಬೇಕು. ಲೂಟಿ ಮಾಡಿದ್ದಾರೆ, ಉತ್ತರ ಕೊಡಕ್ ಹೇಳು.
ಆಯ್ತು, ನಾನ್ ಹೇಳ್ತಿರೋದು ಉತ್ತರ ಇವ್ರು ಏನ್ ಕೊಡ್ತಾರೆ? ಯಾರು ಕೊಡ್ತಾರೆ ಉತ್ತರ?
ಹೇಳಿ ಕೇಳು, ರಾಜೀನಾಮೆ ಕೊಡ ಕೇಳು, ರಾಜೀನಾಮೆ ಕೊಡ ಕೇಳು, ರಾಜೀನಾಮೆ ಕೊಡ್ಲಿ. ಅವಾಗ DC ಕೊಡ್ತಾರೆ. ಅಧ್ಯಕ್ಷರೇ, ಒಂದ್ ನಿಮಿಷ, ಎಲ್ಲರೂ ಒಂದೇ ನಿಮಿಷ. ನಿಮ್ ನೋಡಿ, ದಯವಿಟ್ಟು ಅಧ್ಯಕ್ಷ ಒಂದ್ ಮಾತು ಏನಂದ್ರೆ, ಒಂದೇ ಒಂದು ಮಾತು ಕೇಳಿ. ನಿಮ್ ಚೇಂಬರ್ ಅಲ್ಲಿ ನೋಡಿದ್ರೆ ಯಾವಾಗ್ಲೂ ಅದು ದಯವಿಟ್ಟು ಬೇಜಾರಾಗ್ಬೇಡಿ. ನೀವು ಹೇಳಿದ್ರಿ ಹೋದ್ಸರಿ ನಮಗೆ ಸಪ್ರೇಟ್ ಆಗಿ ಒಂದು ರೂಮು ಸದಸ್ಯರಿಗೆ ಕೊಡಿ ಅಂತ, ನಮ್ಮ ರೂಮ್ ಫ್ರೀ ಇರುತ್ತೆ, ಅಧ್ಯಕ್ಷ ಚೇಂಬರ್ ಬಂದ್ ಕೂರಿ ಅಂತ. ಅಲ್ಲಿ ನೋಡಿದ್ರೆ ಒಬ್ರು ಅಧ್ಯಕ್ಷ, ನಾಲ್ಕು ನಾಲ್ಕು ಅಧ್ಯಕ್ಷ ಅಂತ ನಮಗೆ ಅನುಮಾನ ಇರುತ್ತೆ ಒಂದು. ಆದ್ರೆ ಇಲ್ಲಿ ತಾವು ಆ ಸ್ಥಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಆ ಸ್ಥಾನ ಆ ಯಾವತ್ತೂ ಮರಬೇಡಿ. 35 ವಾರ್ಡ್ ಜನತೆಯ 1,30,000 ಜನಕ್ಕೆ ಉತ್ತರ ಕೊಡುವಂತ ಸ್ಥಾನ ಆಗಿರುತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಜಾಗ. ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಳ್ಳಿ, ಸಾರ್ವಜನಿಕೋಸ್ಕರ ಉತ್ತರನ ಕೊಡಿ. ಅಲ್ಲಿ ನಾಲ್ಕು ಜನ ಅಧ್ಯಕ್ಷರು ನಿಮ್ ಚೇಂಬರ್ ಅಲ್ಲಿ, ಇಲ್ಲಿ ತಾವು ಒಬ್ಬರೇ ಆಗಿರುತ್ತೆ ಅಧ್ಯಕ್ಷರು. ಧೈರ್ಯದಲ್ಲಿ ಮಾತಾಡಿ, ಎದುರುಬೇಡಿ, ಧೈರ್ಯದಲ್ಲಿ ಮಾತಾಡಿ. ಅಲ್ಲಿ ನಿಮಗೆ ಅಡ್ಡ ಆಗ್ತಾ ಇದೆ, ಇಲ್ಲಿ ಅಡ್ಡ ಆಗಕ್ಕೆ ಯಾರೂ ಇಲ್ಲ. ಧೈರ್ಯದಲ್ಲಿ ಮಾತಾಡ್ಬೇಕು ಸಾರ್ವಜನಿಕ ಪರವಾಗಿ.
ನೀವು ಇಡೀ 35 ವಾರ್ಡಿಗೂ ಅಧ್ಯಕ್ಷರು, ಎಲ್ಲ ಸಾರ್ವಜನಿಕ ಅಧ್ಯಕ್ಷರು, ಒಬ್ರಿಗೆಲ್ಲ ಅಧ್ಯಕ್ಷರು ನೀವು, ಒಬ್ರಿಗೆ ಅಧ್ಯಕ್ಷರಲ್ಲ ನೀವು.
ಸಭೆಯಿಂದ ನಾವು ಹೊರಗಡೆ ಹೋಗ್ಬೇಕಾ? ಸಭೆಯಿಂದ ಹೊರಗಡೆ ಹೋಗ್ಬೇಕಾ? ಸಾರ್ವಜನಿಕರಿಗೆ ಉತ್ತರ ಕೊಡ್ತೀರಾ ಇಲ್ವಾ?
ಸಾರ್ವಜನಿಕರ ಪರವಾಗಿ,
ಸಾರ್ವಜನಿಕರ ಪರವಾಗಿ ಉತ್ತರ ಕೊಡ್ತೀರಾ ಇಲ್ವಾ? ನಾವು ಸಭೆಯಿಂದ ಹೋಗ್ಬೇಕಾ?
ಕಾರ್ಯಕರ್ತರ ಪರವಾಗಿ.
ಸಾರ್ವಜನಿಕರಿಗೆ ಉತ್ತರ ಕೊಡ್ತೀರಾ?
1 ರೂಪಾಯಿ ಐತಲ್ಲ, ಒಂದು ಕೆಲಸ ಆಗಿಲ್ಲ.
ನಾಲ್ಕು ಕೆಲಸ ಆಗಿದೆ
ಅಲ್ಲರೇ, ಈಗ ನೋಡಿ ನೋಡಿ, ಈಗ ವಿಷಯ ಈಗ
ಮೇಡಮ್.
ಈಗ ಅಧ್ಯಕ್ಷರು ಸಮಾಧೋತ್ಸವ ವ್ಯವಹಾರ ಮಾಡಿದ್ದಾರೆ, ಮಾತಾಡ್ತಾರೆ, ಅವಕಾಶ ಕೊಡಿ. ಅದು ಬಿಟ್ಬಿಟ್ಟು ಓದ್ಕೊಳ್ಳಿ, ಯಾಕೆ ಓದ್ಕೊಳ್ಳಿ.
ಏನು ಬಿಜೆಪಿ ಮಾಡಿ ಮಾತ್ರ ಹಾಕೋದು, ನಿಮ್ಮ ಮಾಡಿ ಹಾಕಲ್ಲ ಸಾಮಾನ್ಯ ಉತ್ತರ ನೀವು ಒಂದು ಉತ್ತರ ಕೊಡೋಣ, ಅಲ್ಲಿ ಚರ್ಚೆ ಮಾಡೋಣ.
ನೀವು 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 ಯಾಕೆ ಹೇಳ್ತೀರಾ?
ನೀನ್ ನಮ್ಮ ಹತ್ರ ಮಾಡ್ತಿದ್ಯಾ? ಅಲ್ಲಿ ಅಧ್ಯಕ್ಷರು ಕೂತಿದ್ದಾರೆ.
ಆ ಅಧ್ಯಕ್ಷರಿಗೆ ನೀವು ಇಲ್ಲ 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 ಇಲ್ಲ, ಭಯ ಇಲ್ಲ.
ಇದಕ್ಕೆಲ್ಲ ನೀವು ಭಯ ಪಡಲ್ಲ, ಇದಕ್ಕೆಲ್ಲ ಭಯ ಪಡಲ್ಲ, ಭಯ. ಸಾರ್ವಜನಿಕರ ಪರವಾಗಿ ಮಾತಾಡ್ತಾ ಇದೀವಿ.
ಈ ಸಭೆ ನಿಜವಾಗ್ಲೂ 99% ಲಾಸ್ಟ್ ಟೈಮ್ ನಿಮ್ದು ಈ ಸಲ ಆ ಪರ ವಿರೋಧ ಇದ್ದಂತ ವಾರ್ಡ್ಗಳು ಸಮತೂಗಿಸಿದ್ದಾರೆ.
ಭಯ ಗಿಯ ಎಲ್ಲ
ಎಲ್ಲ ಆಯ್ತು ಅಂದ್ರೆ ಅಧ್ಯಕ್ಷ ಅಧ್ಯಕ್ಷ ಒಂದ್ 5 ನಿಮಿಷ ಟೈಮ್ ಕೊಟ್ಟೆ.
ಮಿಸ್ಟರ್ ರಮೇಶ್, ಮಿಸ್ಟರ್ ರಮೇಶ್, ಮಿಸ್ಟರ್ ರಮೇಶ್, ಹೋದ್ ಸರಿ ಪಟ್ಟಿ ಕೊಡಿ, ಹೋದ್ ಸರಿ ಪಟ್ಟಿ ಇಸ್ಕೊಡಿ.
ನೀವು ಆಯುಕ್ತರು
ಅಪ್ಲಿಕೇಶನ್
ಮಾಡ್ತಾ ಇಲ್ಲ, ಅವಕಾಶ ಕೊಡಿ ಅವರಿಗೆ. ಅಧ್ಯಕ್ಷರಿಗೆ ದಯವಿಟ್ಟು ಆಯುಕ್ತರಿಗೆ ಒಂದು 5 ನಿಮಿಷ ಸಮಾತೂಗಿಸಿದೀವ ಇಲ್ವೋ? 100ಕ್ಕೆ 100 ತಟ್ಟೆ ಇಟ್ಕೊಂಡು ಮಾಡಿಲ್ಲ. ಆದ್ರೆ ಟೈಮಲ್ಲಿ ಏನು DC ಅವರು ಪರ್ಮಿಷನ್ ಕೊಟ್ಟಿದ್ರು ಇದನ್ನ ಸಮಾತೂಗಿಸ್ಬೇಕು ಅಂತ.
ಬಿಡಿ, ತಾವು ಉತ್ತರ ಕೊಡ್ತಾ ಇಲ್ಲ. ಹೇಳಂತ ನಡೀರಿ. ಮೇಡಮ್, ನೀವು ಉತ್ತರ ಕೊಡ್ತಾ ಇಲ್ಲ, ನಮ್ಮ ಉತ್ತರ ಕೊಡ್ತಾ ಇದ್ದಾರೆ.
ಆಯುಕ್ತರು ಮಾತ್ರ ನೀವು ಇಲ್ಲ.
ಲೂಟಿ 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 ಲೂಟಿ. ಬಿಡ್ರಿ, ಎಲ್ಲ ಒಂದ್ಸರಿ ಭೇಟಿ ಒಂದ್ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದೇ ನಿಮಿಷ. ಮಾನ್ಯ ಪೌರಾಯುಕ್ತರ ಗಮನಕ್ಕೆ, ಮ್ಯಾನೇಜರ್ ಸರ್, ಇವತ್ತಿನ ಸಭೆಗೆ ತಮಗೆ ಇಲ್ಲಿ ಬಹುಮತ ಹೇಳಿ, ನಾನು ಅಂತ ಹೇಳಿ.
ಕಳಪೆ ಕಾಮಗಾರಿಗಳ ರೂವಾರಿಯಾದ ಬಿಜೆಪಿ ಅಧ್ಯಕ್ಷರಿಗೆ, ಪಕ್ಷಪಾತಿ ಬಿಜೆಪಿ ಅಧ್ಯಕ್ಷರಿಗೆ, 50% ಕಮಿಷನ್ ಅಧ್ಯಕ್ಷರಿಗೆ, 100% ಲೂಟಿ ಅಧ್ಯಕ್ಷರಿಗೆ, ಕಳಪೆ ಕಾಮಗಾರಿ ಅಧ್ಯಕ್ಷರಿಗೆ, ಕಳಪೆ ಕಾಮಗಾರಿ ನಗರಸಭೆಗೆ.
ಕಾಂಗ್ರೆಸ್ ಸದಸ್ಯರು ನಗರಸಭೆಯ ಮುಂಭಾಗ ಅಜೆಂಡಾ ಪ್ರತಿಯನ್ನು ಹರಿದು ಅಧ್ಯಕ್ಷರ ವಿರುದ್ಧ ಘೋಷಣೆ ಕೂಗಿದರು.
ಅಧಿಕಾರ ದುರುಪಯೋಗ ಪಡಿಸಿಕೊಂಡಿರುವ ನಗರಸಭೆ ಅಧ್ಯಕ್ಷರಿಗೆ, ಅಧಿಕಾರ ದುರುಪಯೋಗ ಮಾಡ್ತಿರೋ ಅಧ್ಯಕ್ಷರಿಗೆ, chikkamagaluru ನಗರಸಭೆ ದುರುಪಯೋಗ ಮಾಡ್ತಿರೋ ಅಧ್ಯಕ್ಷರಿಗೆ.
ಕಾಂಗ್ರೆಸ್ ಬಿಜೆಪಿ ಅಂತ ತಾರತಮ್ಯ ಮಾಡ್ತಾರ ಅಧ್ಯಕ್ಷರಿಗೆ, ಕಾಂಗ್ರೆಸ್ ವಾರ್ಡಿನಲ್ಲಿ ಕಾಮಗಾರಿಕೆ ಹಾಕುತ್ತಿಲ್ಲ ಅಧ್ಯಕ್ಷರಿಗೆ.
ಹೇಳಿದರೆ ತುರ್ತು ಸಭೆ ಕರೆಯಲು ಕಾರಣ ಏನಂತ ಹೇಳಿದಾಗ ಅವರು ಉತ್ತರ ಕರೆಕ್ಟಾಗಿ ಕೊಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ 4 ಕೋಟಿ ಅನುದಾನದ ಒಂದು ಅನುದಾನ ಕಾಮಗಾರಿ ಇದೆ. ನಾವು ಅದಕ್ಕೆ ಹೇಳ್ದು ನಾವು ವಿರೋಧ ವ್ಯಕ್ತಪಡಿಸ್ತೀವಿ. ಏನಂತ ಹೇಳಿದರೆ ಲೂಟಿ ಮಾಡೋಕ್ಕೋಸ್ಕರ, ಕಮಿಷನ್ ತಿನ್ನೋಕ್ಕೋಸ್ಕರ, 40% ಕಮಿಷನ್ ತಿನ್ನೋಕ್ಕೋಸ್ಕರ ತಾವು ಈ ಸಭೆಯನ್ನು ಇವತ್ತು ಸಾರ್ವಜನಿಕರ ಹಣ ಗುಳುಂ ಮಾಡೋಕ್ಕೋಸ್ಕರ ತಾವು ಸಭೆಯನ್ನು ಕರೆದಿದ್ದೀವಿ ಅಂತ ನಾವು ವಿರೋಧ ಮಾಡ್ತೀವಿ. ಒಂದು ಪಾಯಿಂಟು. ಎರಡನೇ ಪಾಯಿಂಟ್ ಏನಂತ ಹೇಳಿದರೆ 1ರಿಂದ 35 ವಾರ್ಡ್ವರೆಗೆ ತುರ್ತು ಕಾಮಗಾರಿ ಅಂತೇಳಿ ಅಜೆಂಡಾದಲ್ಲಿ ಕೊಡ್ತಾರೆ. ಅದು ನಿನ್ನೆ ನಾವೇನು ಮಾಡ್ತೀವಿ ಅಂತೇಳಿ ನಗರಸಭೆಯಿಂದ ಒಂದು ಪಟ್ಟಿ ತಗೊಳ್ತೀವಿ, ಅನುದಾನ ಯಾವ್ದ್ಯಾವ್ದಿದೆ ಅಂತೇಳಿ ಯಾವ ಯಾವ ವಾರ್ಡಿಗೆ ಹಾಕಿದ್ದೀವಿ ಅಂತ ಕೇಳಿ ಒಂದು ಪಟ್ಟಿ ಕೊಡ್ತಾರೆ.